ಧರ್ಮಸ್ಥಳದಲ್ಲಿ ಕಾಣೆ ಆದೋರ ಧ್ವನಿ ಎತ್ತದಕ್ಕೇನೆ ನೀವು ಬೇರೆಯವ್ರದ್ದು ಕೇಳಲ್ವಾ ಇದು ಕೇಳಲ್ವಾ ಅದು ಕೇಳಲ್ವಾ ಅಂತ ಹೇಳ್ತೀರಲ್ಲ ನೀವ್ ಲೆಫ್ಟಿಸ್ಟು ಅಂತ ಹೇಳ್ತಾರೆ ನಾನು ಯಾಕ್ರಿ ಲೆಫ್ಟಿಸ್ಟ್ ಆಗಲಿ ಒಂದ್ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇರಲ್ಲ ಒಂದು ರೈಟ್ ಇರಲ್ಲ ನೀವು ಕೇಳಿದ್ರೆ ನನ್ ಜಾತಿ ನನ್ ಮತ ನನ್ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ ಅಲ್ಲಿ ಸತ್ತವ್ರು ಯಾರು ಹಿಂದೂ ಹೆಣ್ಣು ಮಕ್ಕಳೇ ಸೊ ಅವ್ರ ಬಗ್ಗೆ ದನಿ ಹತ್ಬಾರ್ದಾ ಹಾಗಿದ್ರೆ ಹೇಳಿದ ತಕ್ಷಣ ನಾನು ಲೆಫ್ಟ್ ಇಷ್ಟ ಆಗ್ಬಿಡ್ತೀನಿ ನೀವು ಹೇಳಕೋಬಹುದು ನಾನು ಯಾಕ್ರಿ ಲೆಫ್ಟ್ ಇಷ್ಟ ಲೆಫ್ಟ್ ಇಷ್ಟು ಅಲ್ಲ ರೈಟ್ ಇಷ್ಟು ಅಲ್ಲ ನಾನು ಬರೀ ಹೆಣ್ಣು ಅಷ್ಟೇ ಅದು ನಿಮ್ಗೆ ಗೊತ್ತಾಗ್ತಾ ಇದೆ ಬಟ್ ಆದ್ರೆ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರುವತನ ಧರ್ಮದ ಪರ ಹೆಣ್ಣಿನ ಪರ ಯಾವಾಗಲೂ ನಡ್ಕೊಳ್ತೀನಿ ಅದೇ ಮತ್ತೆ ನಾನು ಇರೋದು ಸಂವಿಧಾನ ಇದಕ್ ಯಾವ್ದು ಧರ್ಮ ಇಲ್ಲ ಇದಕ್ಕೆ ಯಾವ್ದು ಜಾತಿ ಇಲ್ಲ ಇದಕ್ಕೆ ಯಾವ್ದು ಮತ ಇಲ್ಲ ಯಾವ್ದು ಲೆಫ್ಟ್ ಇಲ್ಲ ಯಾವ್ದು ರೈಟ್ ಇಲ್ಲ ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುದಿಲ್ವಾ ಬೇರೆ ಜಾತಿ ವರ್ಗದಲ್ಲಿ ದಲಿತ ಮಕ್ಕಳ ಮೇಲೆ ಆಗುದಿಲ್ವಾ ದೌರ್ಜನ್ಯ ಇಲ್ಲದೆ ಇರುವಂತ ಹೆಣ್ಣು ಮಕ್ಕಳು ರೀ ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ ದೌರ್ಜನ್ಯ ಆದ್ರೆ ನಿಮ್ ನಲತ್ ಜನ ಎಷ್ಟು ಜನ ಹೆಣ್ಮಕ್ಳು ಬರ್ತಾರ ನಾವು ಕೇಳ್ತೀವ ನೀ ಲೆಫ್ಟ್ ನೀ ರೈಟ್ ಅಂತ ಅದು ಮಾತಾಡೋದಿದ್ಯಲ್ಲ ಅವ್ರ ಆಕ್ಚುಲಿ ತಿಳ್ಕೊಬೇಕಾಗತ್ತೆ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ ಯಾವ್ದು ರೈಟ್ ಇಲ್ಲ ಯಾವ ಹೆಣ್ಣು ಮೇಲಾದ್ರೂ ಅದು ದೌರ್ಜನ್ಯನೇನೆ ಇಡೀ ಜಿಲ್ಲೆಯಲ್ಲಿ ಕಾಣೆಯಾದವರ ಸಂಖ್ಯೆಯನ್ನ ಎಲ್ಲ ಪೊಲೀಸ್ ಇಲಾಖೆಗಳಿಂದ ತರ್ಸ್ಕೊಳ್ತೀನಿ ವರದಿಯನ್ನ ತರಿಸ್ಕೊಳ್ತೀನಿ ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ ಪ್ರತಿ ವರದಿಯನ್ನ ನಾನ್ ತರ್ಸ್ಕೊಳ್ತೀನಿ ಇದು ನೋಡಿ ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾ ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ

ಸಮಾಜದಲ್ಲಿ ಆ ಮನಸ್ಥಿತಿ ಇರೋರು ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗಬೇಕಾಗಿದೆ ನನ್ನ ಪ್ರಶ್ನೆ ಮಾಡಿದ್ರೆ ನಾನ್ ಹೇಳೋದೇ ಇದು ಸರ್ಕಾರ ಕಾನೂನು ಇದೆ ಆದ್ರೆ ಬದಲಾಗಬೇಕಾಗಿರೋದು ಸಮಾಜ ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾಗಬೇಕು